25 ವರ್ಷದಂತೆ ಕಾಣಬೇಕಾದರೆ ಯಾವ ಪದಾರ್ಥಗಳನ್ನು ತಿನ್ನಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಇದು ನಿಮಗೆ ಅನುಭವಕ್ಕೆ ಬಂದಿರಬಹುದು. ವಯಸ್ಸಾದಂತೆ ಈಗ ನಿಮಗೆ ಮೆಟ್ಟಿಲುಗಳನ್ನು ಹತ್ತುವುದು ಮೊದಲಿನಷ್ಟು ಸುಲಭವಲ್ಲ ಎಂದು. ಈಗೀಗ ಸ್ವಲ್ಪ ನಡೆದರೆ ಸಾಕು, ಕಾಲುಗಳಲ್ಲಿ ನೋವು ಬರುತ್ತದೆ. ವಯಸ್ಸಾದಂತೆ ದೇಹದಲ್ಲಿ ನಿಧಾನವಾಗಿ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಯಾವಾಗ ನಿಮಗೆ 40 ವರ್ಷದ ಮೇಲೆ ವಯಸ್ಸಾಗುತ್ತಾ ಹೋಗುತ್ತದೆಯೋ ಆಗ ನಿಮ್ಮ ಶರೀರಕ್ಕೆ ಸ್ವಲ್ಪ ಅವಶ್ಯಕ ಪೋಷಣೆ ಬೇಕಾಗುತ್ತದೆ. ಹೀಗಿದ್ದಾಗ ನಾವು ಈಗ ತಿಳಿಸುವ ಆಹಾರ ಪದಾರ್ಥಗಳನ್ನು ಸೇವಿಸಿದರೆ ಸಾಕು, 25 ವರ್ಷದ ಯುವಕರಂತೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿಬಿಡ್ತೀರಾ. ಈ ಪದಾರ್ಥಗಳು ನಿಮ್ಮ ದೇಹವನ್ನು ಪುನಃ ಶಕ್ತಿಶಾಲಿಯಾಗಿ ಬದಲಾಯಿಸಬಲ್ಲದು. ಇದು ಡಯಟ್, ದುಬಾರಿ ಟಾನಿಕ್ ಅಲ್ಲ. ಇದು ನಮ್ಮ ಮನೆಯಲ್ಲಿಯೇ ಇರುವ ಸಾಮಾನ್ಯ ಪದಾರ್ಥದ ಅದ್ಭುತ ಉಪಯೋಗ. ನಿಮಗೆ ಆಗಾಗ ಮೊಣಕಾಲು ನೋವು ಇದ್ದರೆ, ಸೊಂಟದಲ್ಲಿ ಬಿಗಿತ, ಹಲ್ಲುಗಳು ದುರ್ಬಲವಾಗಿದ್ದರೆ ಹಾಗೂ ಆಗಾಗ ಮೂಳೆಗಳಲ್ಲಿ ಕಟ್ಕಟ್ ಎಂದು ಶಬ್ದ ಬರುತ್ತಿದ್ದರೆ ನಿಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಎದುರಾಗಿದೆ ಎಂದರ್ಥ. ನಿಮ್ಮ ಅಂಗಾಂಗಗಳಲ್ಲಿ ಮರಗಟ್ಟುವಿಕೆ, ಸ್ನಾಯು ಸೆಳೆತ, ನಡೆದಾಡುವಾಗ ಕೈಕಾಲುಗಳು ಜುಮ್ ಎನ್ನುವುದು, ಏನನ್ನಾದರೂ ಎತ್ತುವಾಗ ಕೈಕಾಲುಗಳಲ್ಲಿ ನಡುಕ ಅನುಭವಿಸುತ್ತಿದ್ದರೆ, ಕೂದಲು ಅತಿ ಹೆಚ್ಚಾಗಿ ಉದುರುತ್ತಿದ್ದರೆ, ನೆನಪಿನ ಶಕ್ತಿ ಕುಂದುತ್ತಿದ್ದರೆ, ಗ್ಯಾಸ್ ಮಲಬದ್ಧತೆ ಸಮಸ್ಯೆ ಹಾಗೂ ತಿಂದ ಆಹಾರ ಸರಿಯಾಗಿ ಜೀರ್ಣವಾಗದಿದ್ದರೆ ಇದು ಖಂಡಿತವಾಗಿಯೂ ನಿಮ್ಮ ದೇಹದಲ್ಲಿ ವಿಟಮಿನ್ ಹಾಗೂ ಖನಿಜಗಳ ಕೊರತೆಯಿಂದಾಗಿ ಈ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಪ್ರತಿ ರಾತ್ರಿ ಒಂದು ಮುಷ್ಟಿಯಷ್ಟು ದೇಸಿ ಶೇಂಗಾ ಹಾಗೂ ಒಂದು ಮುಷ್ಟಿಯಷ್ಟು ಒಣದ್ರಾಕ್ಷಿಯನ್ನು ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸಬೇಕಾಗುತ್ತದೆ. ಇದು ದೇಹ ಹಾಗೂ ದೇಹದ ಮೂಳೆಗಳನ್ನು ಆಂತರಿಕವಾಗಿ ಬಲಪಡಿಸುತ್ತದೆ. ವಾರಕ್ಕೆ ಒಂದೆರಡು ಬಾರಿ ಹಾಗಲಕಾಯಿ ಸೇವಿಸೋದ್ರಿಂದ ಶುಗರ್ ಕಂಟ್ರೋಲ್ನಲ್ಲಿ ಇರುತ್ತದೆ. ಹಾಗಲಕಾಯಿ ಸೇವಿಸುವುದಕ್ಕೆ ಹಲವಾರು ವಿಧಾನಗಳಿವೆ. ನೀವು ಇದರ ಪಲ್ಯ ಅಥವಾ ತಾಜಾ ಜ್ಯೂಸ್ ಮಾಡಿ ಸೇವಿಸಬಹುದಾಗಿದೆ. ಸ್ನೇಹಿತರೆ, ಕುಂಬಳಕಾಯಿ ಇಡೀ ವರ್ಷ ಸಿಗುವ ಒಂದು ಅದ್ಭುತ ತರಕಾರಿಯಾಗಿದೆ. ಇದನ್ನು ನೀವು ಬಹಳ ಆರಾಮವಾಗಿ ನಿಮ್ಮ ಊಟದಲ್ಲಿ ಬಳಸಬಹುದಾಗಿದೆ. ಇದರ ಪಲ್ಯ, ಚಟ್ನಿ ಅಥವಾ ಸಾಂಬಾರ್ ಮಾಡಿ ಸೇವಿಸಬಹುದಾಗಿದೆ. ಇದು ಶುಗರನ್ನು ನಿಯಂತ್ರಿಸುವ ಅತ್ಯದ್ಭುತ ಪದಾರ್ಥವಾಗಿದೆ.
ಓಟ್ಸ್ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿಯಾಗಿದೆ. ಅವುಗಳು ಫೈಬರ್, ಪ್ರೋಟೀನ್ ಮತ್ತು ಇತರೆ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಓಟ್ಸ್ ತಿನ್ನುವುದರಿಂದ ತೂಕ ಇಳಿಸಿಕೊಳ್ಳಲು, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು, ನಿಮ್ಮ ಹೃದಯದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಕ್ಯಾನ್ಸರ್ ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತದೆ. ಬಾಳೆಹಣ್ಣು. ಈ ಸಾಧಾರಣವಾದ ಹಣ್ಣು ನಿಮ್ಮ ಮಾಂಸಖಂಡಗಳಿಗೆ ತುಂಬಾ ಉಪಯುಕ್ತವಾದ ಪೋಷಕಾಂಶಗಳನ್ನು ನೀಡುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ದಿನಕ್ಕೆ ಒಂದು ಬಾಳೆಹಣ್ಣು ಸೇವಿಸುವುದು ಉತ್ತಮ. ಹಾಗೆ ತಿನ್ನಲು ಇಷ್ಟವಾಗದಿದ್ದರೆ ಬಾಳೆಹಣ್ಣನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ಮಿಲ್ಕ್ ಶೇಕ್ ರೀತಿಯಲ್ಲಿ ಕುಡಿಯಬಹುದು. ಇದು ಪುರುಷರಲ್ಲಿ ವೀರ್ಯಾಣುವಿನ ವೃದ್ಧಿ ಹಾಗೂ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಇದರ ಮೂಲಕ ಆರೋಗ್ಯಕರ ಸಂತಾನವನ್ನು ಪಡೆಯುವ ಅವಕಾಶ ನಿಮ್ಮದಾಗುತ್ತದೆ. ಅಷ್ಟೇ ಅಲ್ಲದೆ ಇದು ಕಾಮೋತ್ತೇಜಕ ಗುಣವನ್ನು ಹೊಂದಿದೆ. ಯಾರಿಗೆ ಕಾಮಾಸಕ್ತಿ ಕಡಿಮೆಯಾಗಿರುತ್ತದೆಯೋ ಅವರು ಪ್ರತಿದಿನ ಬಾಳೆಹಣ್ಣನ್ನು ಮಿಸ್ ಮಾಡದೆ ತಿನ್ನಿ. ಇದು ಕಾಮಾಸಕ್ತಿಯನ್ನು ವೃದ್ಧಿಸುತ್ತದೆ. ಹೆಸರು ಬೇಳೆ. ಈ ಬೇಳೆ ಕೇವಲ ಬೇಯಲು ಮಾತ್ರ ಸುಲಭವಲ್ಲ, ಜೀರ್ಣಿಸಿಕೊಳ್ಳಲು ಅತಿ ಸುಲಭವಾಗಿದೆ. ಇದು ಹೃದಯ ಬಡಿತದ ಲಯ ಏರುಪೇರಾಗದಂತೆ ರಕ್ಷಿಸುತ್ತದೆ. ಅಲ್ಲದೆ ಇದು ಅಧಿಕ ರಕ್ತದೊತ್ತಡವನ್ನು ತಗ್ಗಿಸಿ ಸ್ನಾಯುಗಳ ಸೆಳೆತವನ್ನು ತಡೆಯುತ್ತದೆ. ಹಾಗಾಗಿ ಅಧಿಕ ರಕ್ತದೊತ್ತಡ ಇರುವ ವ್ಯಕ್ತಿಗಳಿಗೆ ಈ ಬೇಳೆ ಹೇಳಿ ಮಾಡಿಸಿದ ಆಹಾರವಾಗಿದೆ. ಅಷ್ಟೇ ಅಲ್ಲದೆ ಚರ್ಮಕ್ಕೆ ಅಂಟಿಕೊಂಡಿರುವ ಸತ್ತ ಜೀವಕೋಶಗಳನ್ನು ತೆಗೆದುಹಾಕಲು ಹಾಗೂ ವಯಸ್ಸಾದಂತೆ ಹೆಚ್ಚುವ ಸುಕ್ಕುಗಳನ್ನು ಕಡಿಮೆ ಮಾಡಲು, ಗ್ಲೋಯಿಂಗ್ ಸ್ಕಿನ್ ನಿಮ್ಮದಾಗಿಸಿಕೊಳ್ಳಲು ಹೆಸರು ಬೇಳೆಯನ್ನು ಸೋಪ್ ಬದಲಾಗಿ ಉಪಯೋಗಿಸಬಹುದು. ಹೆಸರು ಕಾಳುಗಳನ್ನು ನೀವು ಪಲ್ಯ ಮಾಡಿ ಸೇವಿಸಬಹುದು ಅಥವಾ ಅದನ್ನು ಹುರಿದು ಪುಡಿ ಮಾಡಿ ಬಳಸಬಹುದು. ಪಾಲಕ್ ಸೊಪ್ಪು. ಹಸಿರು ತರಕಾರಿ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಅದರಲ್ಲಿ ಪಾಲಕ್ ಸೊಪ್ಪು ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯ ಆಹಾರವಾಗಿದೆ. ಇದರಲ್ಲಿ ಹೇರಳವಾಗಿ ಕಂಡುಬರುವ ಕ್ಯಾಲ್ಸಿಯಂ ಮತ್ತು ಇತರೆ ಪೋಷಕಾಂಶಗಳು ಸ್ನಾಯುಗಳ ಹಾಗೂ ಮೂಳೆಗಳಿಗೆ ಬಹಳ ಅವಶ್ಯಕವಾಗಿದೆ. ಇದನ್ನು ನಾವು ಸಾಂಬಾರ್ನಲ್ಲಿ ಬಳಸಬಹುದು. ಪಾಲಕ್ ಸೊಪ್ಪಿನ ಜ್ಯೂಸ್ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಉತ್ತಮ ಆರೋಗ್ಯ ನಿಮ್ಮದಾಗುತ್ತದೆ.
ಅಗಸೆ ಬೀಜ. ಈ ಸಣ್ಣ ಸಣ್ಣ ಅಗಸೆ ಬೀಜಗಳು ನಮ್ಮ ದೇಹಕ್ಕೆ ಖಜಾನೆ ಎಂದು ಹೇಳಿದರೂ ತಪ್ಪಾಗುವುದಿಲ್ಲ. ಅಗಸೆ ಬೀಜಗಳಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಗಳು ಇರುತ್ತವೆ. ಇದು ಕೀಲುಗಳಲ್ಲಿರುವ ನೋವು ಹಾಗೂ ಊತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಗಸೆ ಬೀಜಗಳನ್ನು ಪುಡಿ ಮಾಡಿ ಬೆಚ್ಚಗಿನ ನೀರಿನಲ್ಲಿ ಸೇರಿಸಿ ಕುಡಿಯಬಹುದು. ಸ್ನೇಹಿತರೆ, ನೀವು 40ರ ನಂತರ, 60ರ ನಂತರವೂ 25 ವರ್ಷದಂತೆ ಕಾಣಬೇಕಾದರೆ ಮಿಸ್ ಮಾಡದೆ ಈ ಪದಾರ್ಥಗಳನ್ನು ಪ್ರತಿದಿನ ಸೇವಿಸುತ್ತಾ ಬನ್ನಿ. ಇದು ನಿಮ್ಮ ದೇಹಕ್ಕೆ, ನಿಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿದೆ.